ಸಹೃದಯಿ ಕೇಳುಗರೆ, ಜೆಸಿಐ ಕಲ್ಯಾಣಪುರ ಇವರ ಸಹಯೋಗದಲ್ಲಿ ರೇಡಿಯೋ ಮಣಿಪಾಲ್ ಸಮುದಾಯ ಬಾನುಲಿ ಕೇಂದ್ರ ಅರ್ಪಿಸುತ್ತಿದೆ ಹೊಂಬೆಳಕು ವ್ಯಕ್ತಿತ್ವ ವಿಕಸನ ಸರಣಿ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದಾರೆ ಶಿಕ್ಷಕರು ಮತ್ತು ಬರಹಗಾರರಾಗಿರುವ Narendra kumar ಕೋಟ. ಬನ್ನಿ ಬಲಯುತರಾಗೋಣ ಹೊಂಬೆಳಕು ವ್ಯಕ್ತಿತ್ವ ವಿಕಸನ ಸರಣಿ ಕಾರ್ಯಕ್ರಮದ ಮೂಲಕ.
ರೇಡಿಯೋ ಮಣಿಪಾಲದ ಶ್ರೋತೃಗಳಿಗೆ ನಮಸ್ಕಾರ. ನಾನು ನಿಮ್ಮ Narendra kumar ಕೋಟ. ಮತ್ತೊಮ್ಮೆ ನನ್ನ ಪ್ರೀತಿಯ ಗುರುಗಳಾದಂಥ ವಿಠಲ್ ವಿ ಗಾಂವ್ಕರ್ ಅವರ ಮಕ್ಕಳಿಗೆ ಬದುಕು ಕಲಿಸಿ ಎಂಬ ಒಂದು ಕಥೆಯಿಂದ ಒಂದಿಷ್ಟು ಸಾಲನ್ನು ತೆಗೆದುಕೊಂಡು ಬಂದಿದ್ದೇನೆ. ತಾಳುವಿಕೆ ಬಹಳ ಮುಖ್ಯ. ಇವತ್ತು ನಾವು ತಾಳ್ಮೆಯನ್ನು ಕಳೆದುಕೊಳ್ತಾ ಇದ್ದೇವೆ. ತಾಳುವಿಕೆಗಿಂತ ಅನ್ಯ ಜಪತಪವೂ ಇಲ್ಲ, ಕೇಳಬಲ್ಲವರಿಂಗೆ ಹೇಳುವೆನು ಸೊಲ್ಲ. ಇದೊಂದು ಬಹಳ ಅದ್ಭುತವಾದಂಥ ದಾಸರ ಸಾಲುಗಳು. ಬದುಕಲ್ಲಿ ತಪಸ್ಸು ಮಾಡಿ, ಸಾಧನೆ ಮಾಡಿ, ಜೀವನ ಮಾಡಿ ಸಾಗಬೇಕಾದರೆ ತಾಳ್ಮೆ ಬೇಕಾಗುತ್ತೆ. ಇವತ್ತಿನ ದಿನಗಳನ್ನು ಗಮನಿಸಿದಾಗ ತಾಳ್ಮೆಯೇ ಬಹಳ ಮುಖ್ಯ. ರಾಜಕೀಯವಾಗಿರಲಿ, ಸಾಮಾಜಿಕವಾಗಿರಲಿ, ಅಥವಾ ಯಾವುದೇ ಕ್ಷೇತ್ರ ತೆಗೆದುಕೊಳ್ಳಿ, ತಾಳಿದವರು ಬಾಳಿಯಾರು. ತಾಳ್ಮೆ ಬೇಕು. ಎಲ್ಲಿವರೆಗೆ ತಾಳಿಕೊಳ್ಳಬೇಕು? ಇನ್ನೊಂದಿದೆ, ತಾಳಿದವರು ತಾಳಿ ಹೋಗಿ ಯಾರು ಅಂತ ಒಂದು ಮಾತು ಇದೆ. ಒಂದೂರಲ್ಲಿ ಒಂದಿಷ್ಟು ಹಾವುಗಳು ತುಂಬಿಕೊಂಡಿದ್ವು ಅಂತೆ. ಅವಾಗಾಗ ಕಚ್ಚುತ್ತಾ ಇತ್ತು, ಮನುಷ್ಯರು ಸಾಯ್ತಾ ಇದ್ರು. ಅಲ್ಲಿನ ಜನ ಯೋಚನೆ ಮಾಡ್ತಾರೆ, ಈ ಹಾವಿಂದ ತಪ್ಪಿಸ್ಕೊಳ್ಬೇಕಾದ್ರೆ ನಾವು ಏನಾದರೂ ಮಾಡಬೇಕು ಅಂತ ಹೇಳಿ ಅಲ್ಲಿಗೆ ಊರಿಗೆ ಒಬ್ಬ ಋಷಿಗಳು ಬಂದಿದ್ರು. ಅವ್ರ ಹತ್ರ ಹೋಗಿ ಬೇಡಿಕೆನ ಇಡ್ತಾರೆ. ಗುರುಗಳೇ, ಇಲ್ಲಿ ನಾವು ಹಾವಿನ ಒಂದು ಸಮಸ್ಯೆಯಿಂದ ತುಂಬ ನೊಂದುಕೊಂಡಿದ್ದೇವೆ, ತುಂಬ ಜನ ಸತ್ತೋಗಿದ್ದಾರೆ, ಹಾಗಾಗಿ ತಾವು ಏನಾದರೂ ಮಾಡಬೇಕು ಅಂದ್ರಂತೆ. ಅದಕ್ಕೆ ಸ್ವಾಮೀಜಿಗಳು ಹೇಳ್ತಾರೆ, ತಾವ್ಯಾರೂ ತಲೆ ಬಿಸಿ ಮಾಡೋದು ಬೇಡ, ಯೋಚನೆ ಮಾಡೋದು ಬೇಡ, ನಾನು ಹಾವುಗಳ ಭಾಷೆ ನಂಗೊತ್ತು, ನಾನು ಅವುಗಳೊಂದಿಗೆ ಮಾತನಾಡಿ ಒಂದಿಷ್ಟು ಏನಾದರೂ ಪ್ರಯತ್ನವನ್ನು ಮಾಡ್ತೇನೆ ಅಂದರು. ಸರಿ, ಹಾವಿನೊಂದಿಗೆ ಮಾತಾಡ್ತಾರೆ. ನೋಡ್ರಪ್ಪ, ನೀವು ಯಾಕೆ ಕಚ್ಚುತ್ತಾ ಇದ್ದೀರಿ, ಕಚ್ಚಬೇಡಿ ಇನ್ಮೇಲೆ ಅಂತ ಹೇಳ್ತಾರೆ. ಅವುಗಳು ಆಯಿತು ಅಂತ ಹೇಳಿದ್ರು.
ಒಂದು ವರ್ಷ ಬಿಟ್ಟು ನೋಡುವಾಗ ಆ ಹಳ್ಳಿಗೆ ಪುನಃ ಸ್ವಾಮೀಜಿ ಬರ್ತಾರೆ. ಎಲ್ಲ ಮಕ್ಕಳ ಕೈಯಲ್ಲೂ ಹಾವು, ಎಲ್ಲರೂ ಆಟ ಆಡೋರೆ, ಎಲ್ಲರೂ ಅದಕ್ಕೆ ಹೊಡೆಯೋರೆ ಬಡಿಯೋರೆ, ಒಂದಿಷ್ಟು ಹಾವುಗಳೆಲ್ಲ ರಸ್ತೆಯಲ್ಲಿ ಬಿದ್ದಿವೆ. ಅಯ್ಯೋಯ್ಯೋಯ್ಯೋ, ಛ ಛ ಛ ಛ ಛ, ಏನಾಗೋಯ್ತು? ಹಾವನ್ನು ಕರೆದು ಕೇಳಿದ್ರಂತೆ, ಏನ್ರಪ್ಪ ನಿಮ್ಮ ಅವಸ್ಥೆ? ಗುರುಗಳ ಎಲ್ಲ ನಿಮ್ಮಿಂದ ಆದದ್ದು. ಏನು ನೀವು ಕಚ್ಚಬೇಡಿ ಅಂದ್ರಿ, ನಾವ್ಯಾರಿಗೆ ಕಚ್ಚುತ್ತಾ ಇಲ್ಲ. ಈಗ ಎಲ್ಲರೂ ನಮ್ಮನ್ನು ಹೀಗೆ ಆಡಾಡಿಸುವವರೇ, ಎಲ್ಲರೂ ನಮ್ಮನ್ನು ಹಿಡ್ಕೊಂಡು ಚುಚ್ಚುವರೇ. ಅದಕ್ಕೆ ಸ್ವಾಮೀಜಿ ಹೇಳ್ತಾರೆ, ನಾನು ಕಚ್ಚಬೇಡಿ ಅಂದೆ, ನಿಮ್ಗೆಲ್ಲಾದ್ರೂ ನಾನು ಬುಸ್ಗುಟ್ಟಬೇಡಿ ಅಂತ ಹೇಳಿದ್ನಾ? ಬುಸ್ಗುಟ್ಟಿ ಕಚ್ಚಬೇಡಿ ಅಷ್ಟೇ ಅಂತ ಹೇಳ್ತಾರೆ. ಅಂದರೆ ನಾವು ಯಾವ ರೀತಿಯಲ್ಲಿ ಬದುಕಬೇಕು? ತಾಳ್ಮೆ ಕೆಡುವುದರಿಂದ ಹುಟ್ಟುವುದು ಕೋಪ. ಕೋಪ ಬಂದ ಮೇಲೆ ನಿಮಗೆ ಗೊತ್ತಿದೆ, ಕೋಪದಲ್ಲಿ ಕೊಯ್ದ ಮೂಗು ಶಾಂತವಾದಾಗ ಕೂಡ ಬರುವುದಿಲ್ಲ ಅಂತ ಒಂದು ಮಾತನ್ನು ಅವರು ಉಲ್ಲೇಖ ಮಾಡ್ತಾರೆ. ತಣ್ಣೀರೇ ಆಗಿರಲಿ ಅದನ್ನು ತಣಿಸಿ ಕುಡಿಬೇಕಂತ ಅವರು ಉಲ್ಲೇಖ ಕೊಡ್ತಾರೆ. ಆದ್ರಿಂದಾಗಿ ನಮ್ಮನ್ನ ಕಾಡುವಂಥ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ತಾಳ್ಮೆ. ಕೋಪ ನಮ್ಮನ್ನು ಸದಾ ಕಾಡ್ತಾ ಇರ್ತದೆ. ಕೋಪ ನಮ್ಮ ಅಂತರಂಗದ ಕತ್ತಲು. ನಮ್ಮ ಎಲ್ಲ ಸಾಧನೆಯನ್ನ, ನಮ್ಮೆಲ್ಲ ಯೋಚನೆಯನ್ನ, ನಮ್ಮೆಲ್ಲ ಬುದ್ಧಿಯನ್ನ ಹದಗೆಡುವಂತೆ ಮಾಡುತ್ತದೆ. ಹಾಗಾಗಿ ಕುದಿಯುವ ನೀರಿನಲ್ಲಿ ಬಿಂಬವನ್ನು ಕಾಣುವುದು ಕಷ್ಟ, ಕುದಿಯುವ ಮನಸ್ಸಿನಲ್ಲಿ ಸ್ಪಷ್ಟವಾದ ಯೋಚನೆ ಬರುವುದು ಕಷ್ಟ. ಸಹನೆ ಕಳೆದುಕೊಂಡ ಕೋಪದ ದಾರಿ ಹಿಡಿದ ಮನಸ್ಸು ನರಕದ ಹಾದಿ ಹಿಡಿಯುತ್ತದೆ. ಸರ್ವಜ್ಞನ ಕವಿಯ ಉಲ್ಲೇಖ ನಾವು ಗಮನಿಸಿಕೊಳ್ಳಬಹುದು. ಕೋಪವೆಂಬುದು ಕೇಳು ಪಾಪದ ನೆಲೆಕಟ್ಟು, ಕೋಪದೊಳು ನೇಣು ಹರಿದಂತೆ ನರಕಕ್ಕೆ ಕೋಪಿ ತಾನ್ ಅಳಿವ ಸರ್ವಜ್ಞ. ಅವನ ನಾಶಕ್ಕೆ ಕೋಪ ಕಾರಣವಾಗುತ್ತದೆ. ಕೋಪದ ಕೈಯಲ್ಲಿ ಬುದ್ಧಿ ಕೊಟ್ಟಾಗ ಕೆಲಸಗಳು ಹಾಳಾಗಿ ಹೋಗುತ್ತವೆ. ಕೋಪ ಸುಡುವ ಬೆಂಕಿ ಇದ್ದ ಹಾಗೆ ನಮ್ಮ ಮನಸ್ಸನ್ನು, ದೇಹವನ್ನು ಸುಡುತ್ತದೆ. ಕೋಪದಿಂದ ರಕ್ತದ ಚಲನೆಯಲ್ಲಿ ವ್ಯತ್ಯಾಸ, ಹೃದಯದ ಬಡಿತದಲ್ಲಿ ವ್ಯತ್ಯಾಸ, ಶರೀರವೇ ಘಾಸಿಗೊಳ್ಳುತ್ತದೆ. ಆದ್ದರಿಂದಾಗಿ ತಾಳಿದವರು ಬಾಳಿಯಾರು. ತಾಳ್ಮೆ ಬೇಕು, ಆದರೆ ಎಲ್ಲಿ ಬುಸುಗುಟ್ಟಬೇಕು ಅಲ್ಲಿ ಬುಸುಗುಟ್ಟಬೇಕು. ಏನು ಹೇಳಬೇಕಾಗಿದೆ ಅಲ್ಲಿ ನಾವು ಮಾತನಾಡಬೇಕು. ಇವತ್ತು ಜಗತ್ತಲ್ಲಿ ಕೆಟ್ಟತನಕ್ಕೆ ಏನು ಕಾರಣ ಅಂದರೆ, ಒಳ್ಳೆಯವರು ಮಾತನಾಡಬೇಕಾದ ಸಂದರ್ಭದಲ್ಲೂ ಮೌನವಾಗಿರುವುದು.
ಮೌನ ನಮ್ಮ ದೌರ್ಬಲ್ಯದ ಲಕ್ಷಣವಲ್ಲ, ಆದರೆ ನಮ್ಮ ಮನಸ್ಸನ್ನು ಹಾಳಾಗುವಂತೆ ಮಾಡುತ್ತದೆ. ಮನಸ್ಸು ಧ್ಯಾನದಿಂದ ಮೌನದಿಂದ ಎಲ್ಲವೂ ಒಳ್ಳೆಯದೇ, ಆದರೆ ಅತಿರೇಕವಾದ ಮೌನ, ನಾನು ಮಾತನಾಡೋದೇ ಇಲ್ಲ, ನಾನು ಮೌನವಾಗೇ ಇರುತ್ತೇನೆ, ನನ್ನ ಮೌನದಲ್ಲೇ ಉತ್ತರ ಕೊಡುತ್ತದೆ. ಯಾಕಂದರೆ ಮಾತಿಗೆ ಒಂದೇ ಅರ್ಥ ಆದರೆ ಸಾವಿರಾರು ಅರ್ಥ ಇದೆ. ಆದರೆ ಯೋಚನೆ ಮಾಡಬೇಕು, ಎಲ್ಲಿ ನಾವು ಮಾತನಾಡಬೇಕಾಗಿದೆ ಅಲ್ಲಿ ಮಾತನಾಡಲೇಬೇಕು, ಎಲ್ಲಿ ನಾವು ವಿಚಾರವನ್ನು ಹೇಳಬೇಕಾಗಿದೆ ಅಲ್ಲಿ ಆ ವಿಚಾರವನ್ನು ಹೇಳಬೇಕಾಗುತ್ತದೆ. ತಾಳ್ಮೆ ಒಂದೇ ದಿವಸಕ್ಕೆ ಬರುವುದಿಲ್ಲ. ನನಗೊಂದು ನೆನಪಾಗುತ್ತೆ, ಎಲ್ಲೋ ಕೇಳಿದ್ದು, 2007ರಲ್ಲಿ ಆಸ್ಟ್ರೇಲಿಯಾ ಮತ್ತು ಭಾರತ ಮ್ಯಾಚ್, ಕ್ರಿಕೆಟ್ ಪಂದ್ಯಾಟ. ಅಲ್ಲಿ ಹೊಸ ಒಬ್ಬ ಸ್ಪಿನ್ನರ್ ಬಂದಿದ್ದ ಆಸ್ಟ್ರೇಲಿಯಾದ ಪರವಾಗಿ, ಬ್ರಾಡ್ ಹ್ಯಾಗ್. ಈ ಬ್ರಾಡ್ ಹ್ಯಾಗ್ ತನ್ನ ಮೊದಲ ಟೆಸ್ಟ್ನಲ್ಲೇ ಸಚಿನ್ ಅವರ ವಿಕೆಟನ್ನು ಗಳಿಸ್ಕೊಂಡ್ಬಿಡ್ತಾರೆ. ಬಹಳ ಖುಷಿ ಪಡ್ತಾನೆ, ನಾನು ವಿಕೆಟ್ ಪಡೆದದ್ದು ಯಾರದ್ದು? ಕ್ರಿಕೆಟ್ನ ದಂತಕತೆ, ಕ್ರಿಕೆಟ್ನ ದೇವರು ಅಂತ ಕರೆಸಿಕೊಂಡಂತ ಸಚಿನ್ ಅವರ ವಿಕೆಟ್ ಪಡೆದಿದ್ದೇನೆ, ತುಂಬ ಖುಷಿ ಆಯ್ತು ಅವನಿಗೆ, ತಡ್ಕೊಳ್ಳಿಕ್ಕಾಗ್ತಾ ಇರಲಿಲ್ಲ ಅಂತ ಮಹಾ ಖುಷಿ. ಅವನು ಯೋಚನೆ ಮಾಡ್ತಾನೆ, ತೆಂಡೂಲ್ಕರ್ ಅವರ ಒಂದು ಭಾವಚಿತ್ರ ತೆಗೆದುಕೊಂಡು, ಫೋಟೋ ತೆಗೆದುಕೊಂಡು ಹೋಗಿ ಅದರ ಮೇಲೆ ಸಹಿ ಹಾಕುವಂತೆ ವಿನಂತಿ ಮಾಡಿಕೊಳ್ತಾರೆ. ಸಚಿನ್ ಬರೀತಾರೆ, ಇನ್ನೊಮ್ಮೆ ಈ ಘಟನೆ ಎಂದಿಗೂ ಕೂಡ ಮರುಕಳಿಸುವುದಿಲ್ಲ, ಹ ಹ ಹ ಅಂತ ಬರೀತಾರೆ. ಹಾಗೆ ಬರೆದ ಮೇಲೆ ಸುಮಾರು 36 ಮ್ಯಾಚುಗಳಲ್ಲಿ ಅವರು ಎದುರು ಬದುರಾಗಿದ್ದಾರೆ. ಟೆಸ್ಟ್ಗಳಲ್ಲಿ, ಒನ್ಡೇಗಳಲ್ಲಿ ಎಲ್ಲ ಎದುರು ಬದುರಾಗಿದ್ದಾರೆ. ಆದರೆ ಒಂದೇ ಒಂದು ಸಲ ಬ್ರಾಡ್ ಹ್ಯಾಗ್ಗೆ ಸಚಿನ್ ಅವರ ವಿಕೆಟನ್ನು ಪಡ್ಕೊಳ್ಳಿಕ್ಕೆ ಆಗಲಿಲ್ಲ. ಹೇಗೆ ಸಾಧ್ಯ ಆಯಿತು? ಪ್ರಯತ್ನ ಮತ್ತೆ ಅಭ್ಯಾಸ. ತಾಳ್ಮೆಯನ್ನು ನಾವು ಅಭ್ಯಾಸ ಮಾಡಿಕೊಳ್ಳಬೇಕಾಗುತ್ತದೆ. ಸಚಿನ್ ಏನು ಮಾಡ್ತಾರೆ? ಅಭ್ಯಾಸ ಮಾಡ್ಕೊಳ್ತಾ ಹೋದರು. ಮತ್ತಷ್ಟು ಆತನ ಬೌಲಿಂಗ್ನ ಶೈಲಿ, ಯಾವ ರೀತಿಯಲ್ಲಿ ಬೌಲನ್ನು ಬಿಡ್ತಾನೆ, ಎಸಿತಾನೆ, ಅವೆಲ್ಲವನ್ನ ಸ್ಟಡಿ ಮಾಡಿ ಸ್ಟಡಿ ಮಾಡಿ, ಅಭ್ಯಾಸ ಮಾಡಿ ಅಭ್ಯಾಸ ಮಾಡಿ ಅಭ್ಯಾಸ ಮಾಡಿ ಆ ಒಂದು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಯಿತು. ನಾವೇನು ಮಾಡ್ತೀವಿ, ನಮ್ಮ ಮಕ್ಕಳು ನಾವೆಲ್ಲ ಇಲ್ಲ ಸರ್ ನೆಕ್ಸ್ಟಕ್ಕೆ ನೀವು ನೋಡಿ ಅಂತ ಹೇಳ್ತೀವಿ, ಮತ್ತೆ ಅಭ್ಯಾಸ ಮಾಡೋಕ್ಕೋಗಲ್ಲ, ಮತ್ತೆ ಅದೇ ರಾಗ, ಅದೇ ತಾಳ, ಅದೇ ಪಲ್ಲವಿ, ಈ ನಯನ ನೂತನ ಆಗೋದೇ ಇಲ್ಲ. ನೋಡಿ ಅವ್ರು ಹ್ಯಾಂಗೆ ಪ್ರಯತ್ನ ಪಡ್ತಾ ಇದ್ರು, ಯಾವ ರೀತಿಯಲ್ಲಿ ಅವರು ಒಂದು ತಪಸ್ಸಿನಂತೆ ತಾಳ್ಮೆಯಿಂದ ಶ್ರದ್ಧೆಯಿಂದ ಅಭ್ಯಾಸ ಮಾಡ್ಕೊಳ್ತಾ ಇತ್ತು. ಆ ರೀತಿಯ ಒಂದು ತಾಕತ್ತು, ಸಾಮರ್ಥ್ಯ, ಏಕಾಗ್ರತೆ ನೆನಪಾಗುತ್ತೆ ನನಗೆ ಹೇಳಲೇಬೇಕಾದಂಥ ವಿಚಾರ. ವಿರಾಟ್ ಕೊಹ್ಲಿ ನಿಮ್ಗೆ ಗೊತ್ತು, ಅವರೊಂದು ಮ್ಯಾಚ್ ಆಡ್ತಾ ಇರುವಾಗ ಒಂದು ಸಂದೇಶ ಬರುತ್ತೆ, ನಿಮ್ಮ ತಂದೆಯವರು ತೀರ್ಕೊಂಡ್ರು ಅಂತೇಳಿ. ಅವ್ರು ಯೋಚನೆ ಮಾಡ್ತಾರೆ, ನಾನು ಇವತ್ತಿನ ಆಟ ಆಡದೆ ಹೋದರೆ ನನ್ನ ತಂಡಕ್ಕೆ ತೊಂದರೆ ಆಗುತ್ತೆ ಅಂಥೇಳಿ ಅವರು ಆಟ ಆಡ್ತಾರೆ, ಪಂದ್ಯವನ್ನು ಗೆಲ್ತಾರೆ. ಆಮೇಲೆ ಅವರು ತಂದೆಯ ಅಂತಿಮ ಯಾತ್ರೆಯಲ್ಲಿ, ಕ್ರಿಯೆಯಲ್ಲಿ ಭಾಗವಹಿಸ್ತಾರೆ. ಇದು ನಮಗೇನೋ ಅನ್ಸ್ಬೋದು ಕೆಲವರಿಗೆ, ಇಷ್ಟಪ್ಪನಾ ಈ ರೀತಿಯಾ ಅಂತ ಅನ್ನಿಸ್ಬೋದು. ಆದರೆ ನಾವಿಲ್ಲಿ ಗಮನಿಸಬೇಕಾಗಿರುವಂಥದ್ದು ಬಹಳ ಮುಖ್ಯವಾಗಿ ಅವರ ಒಂದು ದೃಢವಾದಂತಹ ಮನಸ್ಸು. ಹೀಗೆ ಇರಬೇಕು. ತ್ಯಾಗ, ನನ್ನ ತಂಡಕ್ಕಾಗಿ ನಾನು ಅವಶ್ಯಕತೆ ಇದ್ದಾಗ ಎಲ್ಲವನ್ನ ತ್ಯಾಗ ಮಾಡುತ್ತೇನೆ, ದೇಶಕ್ಕಾಗಿ ಇರಬಹುದು, ಪ್ರಾಣತ್ಯಾಗಕ್ಕೂ ಸಿದ್ಧ ಅಂತ ನಮ್ಮ ಸೈನಿಕರು ಮುಂದಕ್ಕೆ ಹೋಗಲ್ವೇ, ಎದುರಿಸಲ್ವೇ, ಗೆದ್ದು ಬರಲ್ವೇ? ಹಾಗೆ ಅದೇ ರೀತಿಯಲ್ಲಿ. ಹಾಗಾಗಿ ತಾಳ್ಮೆ ನಮ್ಮನ್ನ ಒಂದು ವಿಸ್ತಾರವಾದಂಥ, ಒಂದು ಎತ್ತರವಾದಂಥ ಒಂದು ಸ್ಥಾನವನ್ನು ಕಲ್ಪಿಸಿಕೊಡುತ್ತದೆ. ಅದಕ್ಕೆ ಅಭ್ಯಾಸ ಬೇಕು, ಸಂಸ್ಕಾರ ಬೇಕಾಗುತ್ತೆ, ಹೇಳಿದ್ದನ್ನು ಮಾಡಿ ತೋರಿಸ್ಬೇಕಾಗತ್ತೆ, ಅದಕ್ಕೆ ಪ್ರಯತ್ನ ಮಾಡಬೇಕಾಗತ್ತೆ. ಗುಕೇಶ್ ಜಗತ್ತಿನ ಅತ್ಯಂತ ಕಿರಿಯ ಚೆಸ್ಸಿನ ಚಾಂಪಿಯನ್ ಆದವರು, ಸವ್ಯಸಾಚಿಯಾಗಿ ಮೂಡಿ ಬಂದವರು. ಅವರು 11ನೇ ವರ್ಷಕ್ಕೆ ಹೇಳಿದ್ರು, ನಾನು ಹೀಗೆ ಮಾಡ್ತೀನಿ ಅಂತೇಳಿ ಮಾಡಿ ತೋರಿಸಿದ್ದಾರೆ. ಇನ್ನೊಂದು ಗಮನಿಸಬೇಕಾದದ್ದು, ಅವರು ಆ ಪಂದ್ಯ ಮುಗಿದ ಮೇಲೆ ಆ ಎಲ್ಲ ಕಾಳನ್ನು ಯಥಾಸ್ಥಿತಿಗೆ ಬಂದಿಟ್ಟಿರ್ತಾರೆ. ಈ ಮೇಲೆ ಏಳುವಾಗ ಕುರ್ಚಿಯನ್ನ ಹೇಗಿತ್ತು ಮೊದಲು ಹಾಗೆ ಇಡ್ತಾರೆ. ಆ ಕೋಣೆಯಿಂದ ಹೊರಗಡೆ ಬರುವಾಗ ಬಾಗಿಲ ಫಟ್ ಅಂತ ಬಡಿಯೋದಿಲ್ಲ, ಹಾಗೆ ನಿಧಾನವಾಗಿ ಹೇಳ್ಕೊಂಡ್ ಬರ್ತಾರೆ. ಯಾಕೆ ಹಿಂದೆ ಬರುವ ಜನ ಇದ್ದಾರೆ, ಅವ್ರಿಗೆ ತೊಂದರೆ ಆಗಬಾರ್ದು ಅಂತೇಳಿ. ಇದು ಸಂಸ್ಕಾರ, ಸಂಸ್ಕೃತಿ. ಇಂಥ ಸಂಸ್ಕಾರ ಬೇಕಾಗುತ್ತೆ. ಎಂತಹ ಸಂಸ್ಕಾರ ಅದು! ಒಂದು ಕೊಡಪಾನ ಎಷ್ಟು ಬಾಗುತ್ತೋ ಅಷ್ಟು ನೀರು ತುಂಬಿಕೊಳ್ತದೆ. ನಾನು ಬಾಗೋದೇ ಇಲ್ಲ ಅಂದರೆ ಕೊಡಪಾನ ಹಾಗೆ ಮೇಲಕ್ಕೆ ಬರಬೇಕಾಗತ್ತೆ. ನಾವು ಬಾಗಿದಾಗ, ಬಾಗುತ್ತಲೇ ಹೋಗಿದಾಗ ಜ್ಞಾನವೆಂಬ ನೀರು ಒಳಗೆ ಹರಿದು ಬರುವಂತೆ ನಮ್ಮ ವ್ಯಕ್ತಿತ್ವ ವಿಶಾಲವಾಗುತ್ತದೆ, ಮಾದರಿಯಾಗುತ್ತದೆ, ಅನುಸರಣೆ, ಅನುಕರಣೆ ಮತ್ತು ಅನುರಣನೆಯಾಗುತ್ತದೆ. ಆ ರೀತಿಯ ಬದುಕನ್ನು ಬೆಳೆಸ್ಕೊಳ್ಬೇಕಾಗತ್ತೆ. ಅಭ್ಯಾಸ, ಅಭ್ಯಾಸ ಹೇಳಿದ ಕೂಡಲೇ ಬರೋಕ್ಕಾಗಲ್ಲ, ಬರೋದು ಇಲ್ಲ, ಉಳಿಯೋದು ಇಲ್ಲ, ಉಳಿಯೋಕ್ಕಾಗಲ್ಲ. ನಾವು ಅದನ್ನು ಎಷ್ಟು ರೂಪಿಸಿಕೊಳ್ತೇವೆ, ರೂಢಿಸಿಕೊಳ್ತೇವೆ, ಆಗ ಮಾತ್ರ ಬರುವಂಥದ್ದು. ಆ ರೀತಿಯಲ್ಲಿ ನಾವು ಸಾಗಿ ಹೋಗಬೇಕಾಗಿದೆ. ತಾಳೆ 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 ತಾಳೆ, ಅದರ ಮುಂದಿನ ಬಾಳೆ ಬಾಳೆ ಬಾಳೆ, ಅದನ್ನು ತಾಳ್ಮೆ. ಹಾಗಾಗಿ ರೂಢಿಸಿಕೊಳ್ಳುವಂಥದ್ದು ಅಭ್ಯಾಸದಿಂದ ಬರುವಂಥದ್ದು. ಹೇಳಿದ ಕೂಡಲೇ ಅದು ಬರೋದಿಲ್ಲ.
ಇದು ಅಸಾಧ್ಯನಾ? ಇಲ್ಲ. ಒಂದು ಕಡೆ ಓದಿದ ನೆನಪು, ಯಾವುದು ಅಸಾಧ್ಯವಲ್ಲ. ಸಾಧಿಸುವವನಿಗೆ, ಸಾಧಿಸುವವರಿಗೆ, ಸಾಧನೆ ಮಾಡುವವರಿಗೆ ಎಲ್ಲವೂ ಅಸಾಧ್ಯವಾಗಿಯೇ ಕಾಣುತ್ತದೆ. ಆದರೆ ಸಾಧನೆಯ ಮನಸ್ಸನ್ನು ಬೆಳೆಸಿಕೊಳ್ಳುತ್ತಾ ಹೋದಾಗ ನಿನ್ನೆ ಅಸಾಧ್ಯವೆಂದು ಅಂದುಕೊಂಡ ಕೆಲಸಗಳು ಸಾಧಿಸಿದ ಎಷ್ಟೋ ಜನ ನಮ್ಮ ಮುಂದೆ ಇದ್ದಾರೆ, ಸಾಗುತ್ತಿದ್ದಾರೆ, ಸಾಧನೆ ಮಾಡುತ್ತಿದ್ದಾರೆ. ಅವರಿಗೆ ನಾನು ಸಾಧನೆ ಮಾಡುತ್ತೇನೆಂಬ ಒಂದು ನಂಬಿಕೆ ಇದೆ. ನಂಬಿಕೆ ಬೇಕು. ಅವರೊಬ್ಬರೇ ಅಲ್ಲ, ಎಲ್ಲರೂ ಅಷ್ಟೇ. ಯಾರೋ ಒಂದು ಸಾಧನೆ ಮಾಡಿದಾಗ ನಾವು ಯೋಚನೆ ಮಾಡಬೇಕಾದದ್ದು ಅಲ್ಲಿ ಏನು ಹೇಳಿದರೆ, ಅವರಿಂದ ಮಾತ್ರ ಅಲ್ಲ, ನಮ್ಮ ಕೈಯಿಂದಲೂ ಸಾಧ್ಯ ಇದೆ, ನಾನು ಕೂಡ ಆ ಸಾಧನೆ ಮಾಡಬಹುದು ಎಂಬ ಮನೋಭಾವನೆಯನ್ನು ಬೆಳೆಸ್ಕೊಳ್ಬೇಕಲ್ಲ. ಅಸಾಧ್ಯವಾದದ್ದು ಸಾಧ್ಯವನ್ನು ನಾವು ಮಾಡ್ತೇವೆ, ಮಾಡಲಿಕ್ಕೆ ಸಾಧ್ಯ ಇದೆ. ಆ ರೀತಿಯಲ್ಲಿ ನಾವು ರೂಢಿಸಿಕೊಂಡಾಗ ಮಾತ್ರ ಎಲ್ಲವೂ ನಮಗೆ ಸಾಧ್ಯವಾಗಿರುವಂಥದ್ದು. ಮತ್ತೆ ಅದೇ ಅಭ್ಯಾಸ, ಅಭ್ಯಾಸ, ಅಭ್ಯಾಸ. ಯಾರನ್ನೇ ಬೇಕಾದ ತೆಗೆದುಕೊಳ್ಳಿ, ಯಾರನ್ನು ಬೇಕಾದ್ರೆ ತೆಗೆದುಕೊಳ್ಳಿ ಸಾಧನೆಯಲ್ಲಿ ನಾವು ಲಾಲ್ ಬಹದ್ದೂರ್ ಶಾಸ್ತ್ರಿ, ಮೊರಾರ್ಜಿ ದೇಸಾಯಿ, ವಿಶ್ವೇಶ್ವರಯ್ಯ, ತಿಲಕ್, ವೀರೇಶಲಿಂಗ ಅಥವಾ ನಿಮ್ಮೂರಿನ ಹಲವು ಸಾಧಕರು. ನೀವು ಆಗಿರ್ಬೋದು, ನಿಮ್ಮನ್ನಾಗಿ ಬಿಟ್ಬಿಡ್ತೀರಿ ನೀವು. ಎಲ್ಲ ಸಾಧಕರು ಕೂಡ ಹಠದಿಂದ, ದೀಕ್ಷೆಯಿಂದ, ಸತತ ಅಭ್ಯಾಸದಿಂದ ಸಾಧನೆಯನ್ನು ಮಾಡಿದವರು. ಎಲ್ಲ ಸಮಸ್ಯೆಗಳನ್ನು ಎದುರಿಸಿ ಚದುರಿಸಿ ಸೃಷ್ಟಿಸಿದವರು, ಇತಿಹಾಸವನ್ನು ಸೃಷ್ಟಿಸಿದವರು. ನೆಪೋಲಿಯನ್ ಬೋನಾಪಾರ್ಟ್ ಹೇಗಿದ್ದವನು? ಆತ ಬರೆದ ಪುಸ್ತಕ ಥಿಂಕ್ ಆ್ಯಂಡ್ ಗ್ರೋ ರಿಚ್. ಈ ಪುಸ್ತಕ 56 ಭಾಷೆಯಲ್ಲಿ ಪ್ರಕಟಗೊಂಡಿದೆ. Think and grow rich. ನಿನ್ನ ಯೋಚನೆಯನ್ನ ಬದಲಾಯಿಸಿಕೋ. ನೀನೇನು ಅಂದುಕೊಂಡಿದ್ದೀಯ ಅದು ನೀನಲ್ಲ, ನೀನು ಅಂದುಕೊಂಡದ್ದು ಮಾತ್ರ. ಅದನ್ನ ಬದಲಾವಣೆಗೆ ಸಾಧ್ಯ ಇದೆ. ಆ ಬದಲಾವಣೆಯನ್ನ ಪಡೆದುಕೊಂಡಾಗ ನೀನು ಹೊಸ ರೀತಿಯಲ್ಲಿ, ಬೇರೆ ರೀತಿಯಲ್ಲಿ, ಇನ್ನೊಂದು ಸ್ತರದಲ್ಲಿ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇದೆ. ತಾಳ್ಮೆ ಮತ್ತು ಅದರ ಜೊತೆಗೆ ಸಹಜವಾಗಿ ಬರುವಂಥ ಅಂಶ ಏನೆಂದರೆ ಅಭ್ಯಾಸ. ಅಭ್ಯಾಸ, ಹವ್ಯಾಸ, ಹವ್ಯಾಸ, ಅಭ್ಯಾಸಗಳು ದ್ವಿಗುಣಗೊಂಡಾಗ ಒಂದೊಳ್ಳೆಯ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇದೆ. ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ.
ಶ್ರೋತೃ ಬಾಂಧವರೇ, ಇದುವರೆಗೆ ಜೆಸಿಐ ಕಲ್ಯಾಣಪುರ ಇವರ ಸಹಯೋಗದಲ್ಲಿ ರೇಡಿಯೋ ಮಣಿಪಾಲ್ ಅರ್ಪಿಸಿದ ಹೊಂಬೆಳಕು ವ್ಯಕ್ತಿತ್ವ ವಿಕಸನ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟವರು ಶಿಕ್ಷಕರು ಮತ್ತು ಬರಹಗಾರರಾಗಿರುವ Narendra kumar ಕೋಟ. ತಪ್ಪದೇ ಆಲಿಸಿ ಪ್ರತಿ ಮಂಗಳವಾರ ಸಂಜೆ 5:30ಕ್ಕೆ, ಮರುಪ್ರಸಾರ ಬುಧವಾರ ಮಧ್ಯಾಹ್ನ 1:30ಕ್ಕೆ.